ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಗೆ ಪ್ರತಿಭಾ ಕಾರಂಜಿ ಮುಖ್ಯ ವೇದಿಕೆಯಾಗಿದೆ. ಹೌದು, ವಿದ್ಯಾರ್ಥಿಗಳಲ್ಲಿ ಅಡಗಿರುವಂತಹ ಪ್ರತಿಭೆಗಳನ್ನ ಗುರುತಿಸಲು ಪ್ರತಿಭಾ ಕಾರಂಜಿ ಮುಖ್ಯ ವೇದಿಕೆ ಕಲ್ಪಿಸಿಕೊಟ್ಟಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಾನಂದ್ ಮಲ್ಲಾಡ್ ಅವರು ನವಲಗುಂದದಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಧಾರವಾಡ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ನವಲಗುಂದ 1 ಹಾಗೂ ವಿದ್ಯಾಜ್ಯೋತಿ ಕಿರಿಯ ಪ್ರಾಥಮಿಕ ಶಾಲೆ ನವಲಗುಂದ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕ್ಲಸ್ಟರ್ ಮಟ್ಟದ 2024-25ನೇ ಸಾಲಿನ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳಿಗೆ ಪಠ್ಯ ಎಷ್ಟು ಮುಖ್ಯವೋ ಹಾಗೆಯೇ ಪಠ್ಯೇತರ ಚಟುವಟಿಕೆಯು ಬಹಳ ಮುಖ್ಯವಾಗಿದೆ. ಸರ್ಕಾರ ಇಂತಹ ಕಾರ್ಯಕ್ರಮ ಆಯೋಜನೆ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡುತ್ತದೆ ಅಂತ ತಿಳಿಸಿದರು. Raja Sabsirkol, NKS 4 news bureau, Navalgund.
ವಿವಿಧ ಅವರ ಪ್ರತಿಭೆಯನ್ನು ಅನಾವರಣಗೊಳಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಸಂಸ್ಥೆಯ ಅಧ್ಯಕ್ಷರೇ, ಅಂದ್ರೆ ವಿದ್ಯಾಜ್ಯೋತಿ ಅನುದಾನ ರಹಿತ ಕಿರಿಯ ಪ್ರಾಥಮಿಕ ಶಾಲಾ ಅಧ್ಯಕ್ಷರೇ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಸ್.ಎಫ್. ನೇರ್ಲಿಗೆ ಅವರೇ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕ್ಷೇಮಾಭಿವೃದ್ಧಿ ಅಧ್ಯಕ್ಷರಾಗಿರ್ತಕ್ಕಂಥ ಕಸಾಪುರ ಅವರೇ ಹಾಗೂ ಶಿಕ್ಷಕರ ಸೊಸೈಟಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಹೊಳೆನವರವರೇ ಹಾಗೂ ಅಂತ ಮಾಬುಸಾಬ್ ಯರ್ಗೋಪಿ ಅವರೇ ಹಾಗೂ ನಿವೃತ್ತ ವಿಶ್ರಾಂತ ಜೀವನ ನಡೆಸ್ತಕ್ಕಂಥ ಮುಖ್ಯೋಪಾಧ್ಯಾಯರಾದ ಹಾಲ್ಗೇರಿ ಅವರೇ ಹಾಗೂ ವೇದಿಕೆ ಮೇಲೆ ಆಸನಿರ್ತಕ್ಕಂಥ ನಮ್ಮ ವಿಕಲಚೇತನರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕುರ್ತಕೋಟಿ ಅವರೇ, ಕೋಶಾಧ್ಯಕ್ಷರಾಗಿರ್ತಕ್ಕಂಥ ವಗ್ಗರ್ ಅವರೇ ಹಾಗೂ ಈ ಸಂಸ್ಥೆಯ ಎಲ್ಲ ಶಿಕ್ಷಕ ಮಿತ್ರರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ನನ್ನ ಶಿಕ್ಷಕ ಮಿತ್ರರೇ.
ಇರುವಂತಹ ಶ್ರೀ ಅಜಾತ ನಾಗಲಿಂಗ ಶ್ರೀಗಳನ್ನು ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ 2024-25ನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಉದ್ಘಾಟನೆ ಮಾಡಿ ಈಗ ತಾನೇ ನಿರ್ಗಮಿಸಿರುವಂತಹ ಮಲ್ಲಾರ್ ಸಾಹೇಬರೇ, ಈ ಒಂದು ಶಾಲಾ ಶಿಕ್ಷಕರ ಸಂಘದ ನೌಕರರ ಸಂಘದ ಎಲ್ಲ ನನ್ನ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ನಿವೃತ್ತ ಶಿಕ್ಷಕರು, ಎಲ್ಲ CRC ಮತ್ತು BRCಗಳೇ ಹಾಗೂ ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಪ್ರತಿಭಾ ಕಾರಂಜಿ ಏನಪ್ಪಾ ಅಂದ್ರ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಗಳನ್ನ ಹೊರತೆಗೆಯುವಂತಹ ಕೆಲಸ ಇಂತಹ ಕಾರ್ಯಕ್ರಮಗಳಿಂದ ಮಾಡಕ್ ಸಾಧ್ಯ ಐತಿ. ಹಾಗಾಗಿ ಅದಕ್ಕ ಪ್ರತಿಭೆ ಅನ್ನೋದು ಮಕ್ಕಳಲ್ಲಿ ಅಡಗಿರುವಂತಹ ಸೂಕ್ತ ಪ್ರತಿಭೆ. ಅದನ್ನ ಕಾರಂಜಿ ಅಂತ ಯಾಕೆ ಇಟ್ರಪ್ಪ ಅಂದ್ರ ಕಾರಂಜಿ ತರ ಅದು ಚಿಮ್ಮಬೇಕು, ಹೊರಗೆ ಬರಬೇಕು. ಇವತ್ತ ನಮ್ಮ ಏನು ಸ್ವತಂತ್ರ ಹೋರಾಟದಲ್ಲಿ ಏನು ಹೋರಾಡಿರುವಂತಹ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮ ಆಗಿರಬಹುದು, ವೀರವನಿಕೆ ಓಬವ್ವ ಆಗಿರಬಹುದು, ಅಂದ್ರೆ ಟಿಪ್ಪು ಸುಲ್ತಾನ್ ಅವರು ಆಗಿರಬಹುದು, ಇವತ್ತು ನಾನಾ ವೇಷಗಳನ್ನ ತೊಟ್ಟಿರುವಂತಹ ಮಕ್ಕಳು ಇವತ್ತು ತಮ್ಮ ಪ್ರತಿಭೆಗಳನ್ನ ವೇದಿಕೆ ಮುಂಭಾಗ ಪ್ರದರ್ಶಿಸುವ ಮೂಲಕ ತಾವು ಕೂಡ ದೇಶಾಭಿಮಾನವನ್ನು ಬೆಳೆಸುವುದರ ಜೊತೆಗೆ ಸಮಾಜವನ್ನು ಕಟ್ಟುವಂತಹ ಒಳ್ಳೆಯ ನಾಯಕರಾಗುವಂತಹ ಅವಕಾಶ ಸಿಗ್ತದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರುವಂತಹ ಆತ್ಮೀಯರಾಗಿರುವಂತಹ ಈ ಶಾಲೆಯ ಅಧ್ಯಕ್ಷರು ಹಾಗೂ ಗೌರವಾನ್ವಿತ ನಮ್ಮ ಭರ್ತೇಶ್ ಕುರ್ಬರ್ ಸರ್ ಅವರಿಗೆ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಮಕ್ಕಳೇ, ಜೋರಾಗಿ ಚಪ್ಪಾಳೆ ಮೂಲಕ ಅವರಿಗೆ ನೀವು ಅಭಿನಂದನೆ ಸಲ್ಲಿಸಬೇಕು.
ಇವತ್ತು ಯಾರೂ ತೆಗೆದುಕೊಳ್ಳಲಾರದಂತಹ ಜವಾಬ್ದಾರಿಯನ್ನ ಒಂದು ಸಂಸ್ಥೆ ತೆಗೆದುಕೊಂಡೈತಿ. ಹಾಗಾಗಿ ನಾವು ಅವ್ರಿಗೆ ಕೃತಜ್ಞರಾಗೋಣ. ಎಲ್ಲ ಮಕ್ಕಳು ಕೂಡ ತಮ್ಮ ಪ್ರತಿಭೆಗಳನ್ನ ಪ್ರದರ್ಶನ ಮಾಡ್ರಿ. ಅದಕ್ಕೆ ಆದಂತಹ ಏನು ತೀರ್ಪುಗಾರರಿರ್ತಾರ, ಆ ತೀರ್ಪುಗಳನ್ನ ತಾವು ಕೂಡ ತಮ್ಮ ಶಿಕ್ಷಕರು ತಾವೆಲ್ಲರೂ ಕೂಡ ಸ್ವೀಕಾರ ಮಾಡಿ ಪ್ರಥಮ, ದ್ವಿತೀಯ, ತೃತೀಯ ಯಾರು ಬಂದಿರ್ತೀರಿ ಅವ್ರಿಗೆ ಆ ಒಂದು ಸ್ಥಾನಕ್ಕೆ ಸಿಗುವಂತಹ ಗೌರವನ ಈ ಆಡಳಿತ ಮಂಡಳಿ ಕೊಡ್ತೈತಿ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಒಂದು ಅತಿಥಿ ಸ್ಥಾನವನ್ನು ನೀಡಿರುವಂತಹ ಈ ಶಾಲೆಯ ಆಡಳಿತ ಮಂಡಳಿಗೆ ಹಾಗೂ ಈ ತಾಲೂಕಿನ ಸರ್ವ ಶಿಕ್ಷಕರ ವೃಂದಕ್ಕೆ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳಿಗೆ ಪೂರ್ಣ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.